ಸೂಚನೆ ನಮಸ್ಕಾರ. ನಮ್ಮ ವಿಡಿಯೋದಲ್ಲಿ ಏನಾರು ತಪ್ಪಿದ್ರೆ ಕ್ಷಮಿಸ್ರಿ. ವಿಡಿಯೋ ಪೂರ್ತಿ ನೋಡ್ರಿಪ್ಪ. ಬೆಲ್ ಐಕನ್ ಒತ್ತಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತು ಮರಿಬ್ಯಾಡ್ರಿ, ಯಾರು ಅಳಬ್ಯಾಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಧನ್ಯವಾದ. ರೊಕ್ಕಲೇ ಯಾವಾಗ ಕೊಡ್ತಿ?
ಅಣ್ಣ ನಾಳೆ ಕೊಡ್ತೇನೆ ಅಣ್ಣ. ಅಣ್ಣ ನಾಳೆ ಕೊಡ್ತೇನೆ, ನಾಳೆ ಕನ್ಫರ್ಮ್ ಕೊಡ್ತೇನೆ ಅಣ್ಣ.
ನಾಳೆ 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 ಎಷ್ಟು ನಾಳೆಲೇ? ನಾಳೆ ನಾಳೆ ಅಂದ್ರೆ ನಾ ಹಂಗೂ ನಾಳೆ ನಾಳೆ ಅನ್ಕೊಂಡು ಹೋಗ್ತೇನೆ.
ಅಣ್ಣ ನಾಳೆ ಒಂದೇ ದಿವಸ ಅಣ್ಣ, ಲಾಸ್ಟ್ ಅಣ್ಣ.
ಏ ಹೇಳ ಅವ್ನು ನನ್ನ ಬಗ್ಗೆ ಏನ?
ಅಣ್ಣ ನೀ ಬರೀ ಕೈ ಬಿಡ್, ನಾ ಒಂದೇ ಮಾತು ಹೇಳಿ.
ನಿನ್ ಕೈ ಬಿಟ್ಟು ಬಿಟ್ಟಿಲ್ಲ.
ಏ ರೊಕ್ಕ ಕೊಡು, ಯಾವ ಕೊಡಿದ್ಯ ರೊಕ್ಕ?
ಅಣ್ಣ ಅದಾನಂತ ಬಿಡಾಕತ್ತೀನಿ ನಿಂಗೆ. ಅಣ್ಣ ಇರ್ಲಿಲ್ಲ ಅಂದ್ರೆ ನಾಯಿ ಹೊಡ್ದಂಗೆ ಹೊಡಿತಿದ್ದೆ ತಮ್ಮ ನಿಂಗೆ.
ನಾನು ಹೊಡಿತಾನಂತ
ಅಣ್ಣ ನಾಳೆ ಕೊಡ್ತೇನೆ ತಗೋ ಅಣ್ಣ.
ನಾಳೆ ಕೊಡ್ತೀಯ?
ಕನ್ಫರ್ಮ್ ಕೊಡ್ತೇನೆ ಅಣ್ಣ.
ನಾಳೆ ನೀವು ಕೊಟ್ಟಿಲ್ಲ ಅಂದ್ರೆ ಭಾಡಮ್ಮ ಎಲ್ಲ ಸಿಕ್ತಿಲ್ಲ, ಎಲ್ಲ ತಗೊಂಡು ಹೋಗ್ತೀನಿ ನಿನ್ಗ.
ಹಾಂ ಹಾಂ ಅಣ್ಣ. ಹಾಂ ಅಣ್ಣ. ಆತಣ್ಣ ಆತಣ್ಣ.
ಏನು ಹೇಳಾಕ್ತೀನಿ ನಡಿಯ.
ಆತಣ್ಣ ಆತ.
ನಿನ್ಗೆ ಹೊಡಿತೀನಿ ಅಂತ ಹೇಳಿದ. ಹಾ, ಅಲ್ಲೇ ಭಾಡನ್ ಮಗನ 1 ಡಜನ್ ತತ್ತಿ ತಿಂತೀಯ, ಹಾ, 1-2 ಲೀಟ್ರ್ ಹಾಲು ಕುಡಿತೀಯ, ಎಲ್ಲಿ ಇಟ್ಟಿ ಅದ?
ತಿಂದ್ರು ಇಲ್ಲಿ ಹೋಗ್ಬಿಡ್ತೈತೆ ಅಪ್ಪ ಅದು.
ತಿಂದ್ರೆ ಇಲ್ಲೇ ಹೋಗ್ಬಿಡ್ತೈತಿ. ಹಾ, ಬರ್ತಿ ಮಗ ಎಲ್ಲರ ಮರ್ಯಾದೆ ಕಳ್ದಿಲ್ಲ ಆ ಬರ್ಸಿ ಮಕ್ಕಳ.
ಬಿಡಪ್ಪ, ಏ ಬಿಡುವಪ್ಪ, ಬಿಡುಪ್ಪ.
ಹಾ,
ಎಲ್ಲ ಬಿಡು, ನಾ ಸ್ವಲ್ಪ ಚಾ ಕುಡಿಸ್ಬಾ ಅಣ್ಣ.
ಚಾ ಕುಡಿಸ್ಲಿ ಅಲ್ಲೇ ಬಡನ್ಕೆ. ಹಾ, ಮ್ಯಾಗಿನ್ ತಿಂತಿ ತಳಗಿಂದ ಇಳಿತೈತಿ ಅಂತ ಹೇಳ್ತಿ, ಒಂದೆರಡು ತತ್ತಿ ಹಾಲು ಕುಡಿತಿ ಎಲ್ಲ ಇಲ್ಲಿಂದ ಇಳಿತಿ ಅಂತ ಹೇಳ್ತಿ. ಮತ್ತ ಅದಕ್ಕಾಗಿ ಹಿಂಗಾಗಿಲ್ಲ ನೀ ಬಾಡಿ ಗಾರ್ಡ ಬರ್ಸಿ ಮಗ. ನೀನ್ ಒಂದ್ ಕೆಲಸ ಮಾಡ, ನಾಳಿಂದ ನಿನ್ ಜಿಮ್ ಕರ್ಕೊಂಡು ಹೋಗ್ತೀನಿ ಅಂದ್ರೆ ನಂದರ ಮರ್ಯಾದೆ ಉಳಿಸ್ತೀನಿ.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಬಾ ಹೋಗುನ್ ಬಾ, ಮಗ್ ಬರ್ಸಿ ಮಗ ನಡಿ. ಯಾಕೆ ಬರಂಗಿಲ್ಲ ಇಲ್ಲ ದೌಡ ಕುಂದಿರ್ಲಿ ಮಬ್ಬರ್ಸಿ ಮಗ ಕುಂದ್ರ. ಚಾ ತಗೊಂಡ್ ಬಾ ಹೋಗ, ಕುಂತಿಲ್ಲ. ಬಾಲಿಲ್ಲೇ, ಏ ಬಾಲಿಲ್ಲೇ,
ಹೇಳ್ರಣ್ಣ.
ಒಂದ್ ಚಾ ತಗೊಂಡ್ ಬಾ ಸಾಕ. ಹೋಗ್ ನಡಿ, ಒಂದ್ ಖಾಲಿ ಗ್ಲಾಸ್ ತಗೊಂಡ್ ಬಾ.
ಸಾಕು ತಗೋ. ತಡಿ, ಇನ್ ಸ್ವಲ್ಪ ಹಾಕ್ತೀನಿ. ಸಾಕು ಇಷ್ಟೇ. ಕುಡಿ, ಸುಮ್ ಕುಡಿ.
ನಾಲ್ಕು ಮಂದಿ ಚಾ ಕುಡಿದು ಒಬ್ನ ಕೂಡ ಹತ್ತಿನ, ಇನ್ನಿಬ್ರು ಯಾರದಾರ? ಕುಡಿದ್ ಬಿಡುಂತ.
ಒಂದ್ ಚಾ ಒಳಗ ನಾಲ್ಕು ಮಂದಿ ಕುಡಿಸ್ತಾನಂತ ನೋಡು. ಎಷ್ಟ್ ಕಂಜೂಸ್ ಅದ ನಿಮ್ಮ ಸುಳ್ಳ ಮಗ.
ಚಾ ಕುಡ್ದಿಯನ್ಲೇ? ಚಲೋ ಐತಿಲ್ಲ ಚಾ?
ಬಾಳ್ ಚಲೋ ಐತಿ.
ಹಾ, ನಾ ನೋಡಿಲ್ಲೇ, ಹಿಂದೆ ಕುಡಿಸ್ತೀನಿ ಎಲ್ಲಾರ್ಗಿ ಚಾ. ಒಂದ್ ಚಾದಾಗ ನಾಲ್ಕು ಮಂದಿ ಕುಡಿಸ್ತೀನ, ಆದ್ರೆ ಒಂದ್ ಚಾದಾಗ ಇಬ್ರು ಕುಡ್ತೀವಿ ಆತಿಲ್ಲ.
ಹ್ಮ್.
ಹಾ, ಚಾ ಕುಡಿದ್ರೆ ತಳಗಿಂದ ಇಳಿತೈತಿಲ್ಲ, ಇಳಿತೈತಿ. ಹಂಗ ರೊಕ್ಕ ಕೊಟ್ ಬಾ ಭಾಡನ್ ಮಗ, ನಡಿ. ಇದಕ್ ಗಿಲಾಸ್ ಇಲ್ಲೇ ಇಡ, ಹೋಗ್ ಚಾ ರೊಕ್ಕ ಕೊಟ್ ಬಾ.
ಒಂದ್ ಚಾ ತಗೋತಾರಿ?
ಹಾಂ, ಒಂದು ಚಾ ತೊಗೊಂಡ್ರೆ 100 ರೂಪಾಯಿ ಕೊಟ್ಟು.
100 ರೂಪಾಯಿ?
ಹಾಂ.
ಏನ್ ಟ್ರಿಪ್ ಇದು? ಅದಕ್ಕ ಕರ್ಕೊಂಡ್ ಬಂದನ್ರಿಪ್ಪ ಅಣ್ಣ ಅದ.
ಏ ಮಬ್ಬಡ್ಸಿ ಅವನ, ಲಘು ಬಾಲೆ, ಇನ್ನೂ ಉಸುಲಿಗೆ ಹೋಗ್ಬೇಕ್ ನಾ.
ಕುಡುದ 10,000 ರೂಪಾಯಿ ಪೇಮೆಂಟ್ ಕೊಡದನ್ಪ. ಮತ್ತೆ ಚಾ ಕುಡಿಯಾಕ ಬಂದಾನ. ನಾ ಕುಡಿತಾನ 5 ರೂಪಾಯಿ ಚಾ, ಅವ್ನು ಕುಡಿತಾನ 100 ರೂಪಾಯಿ ಚಾ.
ಬರ ಬರ ಬಾಲಿ, ಆ ಚಾ ಕುಡ್ದಿ ತಳಗಿಂದ ಇಳ್ಯಾಕ್ತೈತೆ ನಿಂದ. ಬರ ಬರ ಬಾ. ಕುಂದಿರ್ಬೇಡ, ಇಲ್ಲಿ ಮುಂದ್ ಬಾ. ಮತ್ತೆ ಯಾರು ಕೊಡದೈತ್ ನೋಡ ನೋಡ ಮೊದಲು ಮೊಬೈಲ್ನಾಗ.
ತಡಿ, ಬ್ಯಾಟನ್ ಬರತ್ತಿಲ್ಲ, ಹೆಲ್ಮೆಟ್ ತಡಿ.
ಬ್ರೈಟ್ನೆಸ್ ಬರಾಕ್ತಿಲ್ಲ. ಸೀದಾ ನೋಡ, ಸೀದಾ ನೋಡ.
ಅವಾಗ ಹೇಳತ್ತ ನಾನು ನಿಂಗೆ ಫೋನ್ ಕೊಡಸ್ಪ ಅಂತ, ಫೋನ್ ಕೊಡಸ್ಪ ಅಂತ.
ಕೊಡಿಸ್ತೀನಿ ತಗೋ, ಇವತ್ತು ಸಾಯಂಕಾಲ ಸ್ಯಾಮ್ಸಂಗ್ ಕೊಡಿಸ್ತೀನಿ, ಸ್ಯಾಮ್ಸಂಗ್.
ತಡಿಪ, ನೋಡಾತೀನಿ.
ಹಾ, ನೋಡ.
ಏ ಅಣ್ಣ, ಅವ್ನ್ ಬಿಡ್ರ ಅದನು.
ಯಾವ ಬಿಲ್ಡ್ರಲ್ಲೇಪ, ಯಾರ್ಯಾರಿಗೂ ಕೊಡ್ತಿಲ್ಲ ರೊಕ್ಕ ನೀ. ಬಾ, ಕುಂದರ್ ಬಾ, ಹತ್ತ ಕುಂದ್ರ, ಗಟ್ಟ ಕುಂದಿರ್ಲಿ. ಮತ್ತ ಹಾರ್ಗಿರಿ ಎಲ್ಲೇ
ಏ ನಿಲ್ಲಿಸ್, ಇಲ್ಲೇ ತಾನ, ಇಲ್ಲೇ ತಾನ, ನಿಲ್ಲಸ್ ಬರ ನಿಂದ್ರ.
ಅದಾನ?
ಇಲ್ಲೇ ತಾನ, ನಿಲ್ಲಸ್.
ಅದರ ಇಳಿಲೆ ಬಾಡನ, ಹಾರ್ ಹೋಗಿನಿ. ಮೊದಲು ಇಟ್ಟು ಚಾ ಕುಡ್ದಿ.
ತಡಿ. ಗಾಡಿ ಎಲ್ಲ ಸೈಡ್ ಹಚ್ಚ, ಗಾಡಿ ಸೈಡ್ ಹಚ್ಚ. ಎದಕ್ಕೆ ಇಟ್ಕೊಂಡಿನಿ ನಿನ್ಗ? ಗಾಡಿ ಸೈಡ್ ಹಚ್ಚ. ಎಲ್ಲ ಚಿಡಾಕ ಬರಾಕಿಲ್ಲ, ಮತ್ತೆ ರೊಕ್ಕ ಹೆಂಗ್ ತಗೋತಾನ ನೋಡಿ. ತಡಿ, ರೊಕ್ಕ ಹಂಗೆ ಮಾಡಕ್ಕೆ ಇಲ್ಲ ಹಂಗ.
ಮತ್ ಗಾಡಿ ಗಿಡಿ ಹಚ್ಚಿ ಹಮಾಲಿ ಮಾಡ್ಸೋದ ಬಿಡಪ್ಪ ಇವನು. ತಗೋರಿ ಅಣ್ಣ, ಜಲ್ದಿ ಹೋಗುನ್ ಬಾರು ಮತ್ತೆ.
ತಡಿಲಿ, ರೆಡಿ ಆಗ್ಬೇಕಿಲ್ಲ ನಾನ್ ನೋಡು ಎದಕ್.
ಹುಡುಗಿ ಗಿಡಿಗಿ ಇಲ್ಲ, ನಿಂಗ್ ನೋಡಾಕತ್ತಾರ, ಬಾ ಬಾ ಅಣ್ಣ.
ಮತ್ತೆ ಹೆಂಗ್ ಕಾಣ್ತೀನಿ ಹ್ಯಾಂಡ್ಸಮ್. ಹಿಂದೆ ಬಾಲೆ, ನಾ ಮುಂದೆ ಹೋಗ್ತೀನಿ, ನೀ ಹಿಂದಿಂದ.
ಈ ಅಣ್ಣ ಹೇಳುಪ್ಪ, ಮೊದಲು ಉಸುಲು ಮಾಡಿದೈತಿ, ಇನ್ನೂ ಒಂದ್ ಅದ ನಾವು.
ಹಿಡ್ಕೊಲೆ, ಗಟ್ಟಿ ಹಿಡ್ಕೊಲೆ ಭಾಡನ್ ಮಗನ, ಗಟ್ಟಿ ಹಿಡ್ಕೊ. ಬಿಡು ಬಿಡು.
ಹಿಡೀರು, ಹೇಳುಪ್ಪ, ಮ್ಯಾಲೆ ಹೇಳುಪ್ಪ.
ಎಲ್ಲಿ ಅದಾನವ?
ಇಲ್ಲೇ ಅದಾನ, ಮೊದಲು ಉಸುಲು ಮಾಡುನ, ಆಮೇಲೆ ನೋಡುವಂತ.
ಬಾ ಬಾ.
ಎದಕ್ ಬಿಡಾತಿ ಸುಮ್ಮ, ಏನಾಗೈತಿ?
ಏ, ಎಲ್ಲಿ ಅದಾನ್ಲಿ ಅವ?
ಹೇಳು ನೋಡು.
ಬರಾತಿಲ್ಲ ಅಣ್ಣ.
ಏ ಬಡ್ಸಿ ಮಗನ, ನೀ ಹೋಗ ರೊಕ್ಕ ಅಲ್ಲಿ ಇಸ್ಕೊಂಡ್ ಬಾ ಅವನ ಕಡೆ, ನೀ ಹೋಗ್ ಬಾ ಹೋಗ್ದೋಗ್,
ಬ್ಯಾಡಪ್ಪ ಅಣ್ಣ.
ಹೋಗರ ಹೋಗ್ ಬಾ ಹೋಗ್.
ಈ ಅಣ್ಣ ಭಯ ಬರಾತಿತ್ತಪ್ಪ ನಂಗೆ, ಏನೋ ಒಂಥರ ಹಾಗಾಗಿತ್ತು ನಂಗೆ. ಬ್ಯಾಡಪ್ಪ ಅಣ್ಣ, ನೀನೇ ಹೋಗ್ಬಿಡಪ್ಪ.
ಅಲ್ಲೇ ಬಡ್ಸಿ ಮಗ, ಇಷ್ಟು ನಿಂಗೆ 10,000 ರೂಪಾಯಿ ಕೊಟ್ಟು ಇಟ್ಕೊಂಡಿನಿ, ಅವಂಗ ಹೆಸರಾಗತ್ತಿ. ಅವನ ಬಾಡಿ ಗಾರ್ಡ್ ಅದಾನ ಅಂತ ಹೆಸರಾಗ್ತೀನಿ, ನೀನು ಬಾಡಿ ಗಾರ್ಡ್ ಹಾಕಿ ಎಲ್ಲಿ ಇಟ್ಟಿ ಅದ? ಒಂದ್ ಡಜನ್ ತತ್ತಿ ಹಾಲು ಎಲ್ಲಿ ಇಟ್ಟಿ? ಹೋಗ ಒಮ್ಮೆ ಹೋಗ್ ಬಾ ಹೋಗ. ಬಡ್ಸಿ ಮಗ ನಡಿ.
ಅಣ್ಣ, ಒಂದೇ ಸಲ ಹೋಗು ಅಣ್ಣ, ಒಂದೇ ಸಲ ಹೋಗು. ಒಂದು ನೆಕ್ಸ್ಟ್ ನಾನು ಹೋಗ್ತೀನಿ.
ಬ್ಯಾಡ ಹೋಗ್ಲಿ, ಇದೊಂದ್ಸಲ ಹೋಗ್ಬಾ, ಇಸ್ಕೊಂಡ್ ಬಾ ನೀನ ಬಾಡಿ ಗಾರ್ಡ್.
ಅಣ್ಣ ಅಣ್ಣ, ನೀನು ಬಿಡ್ರಿ, ಅವನು ಬಿಡ್ರಿ ಅದಾರ ನಾ ನೀವು ನೀವು ಒಂದೇ ಸಲ ಹೋಗ
ಬ್ಯಾಡ, ನಾ ಹೋದೆ ಅಂದ್ರ ನನ್ ಮರ್ಯಾದೆ ಕಳೀತೈತಿ, ನಿನ್ಗೆ ಇಟ್ಕೊಂಡಿಲ್ಲ ನಾ ಕೆಲ್ಸಕ್ಕೆ, ನೀ ಹೋಗ್ ಬಾ ಹೋಗ್, ನಡಿ ನಡಿ ನಡಿ.
ಅಣ್ಣ.
ಅವ್ನು ಹೊಡೆದ ಅಂದ್ರ ಅವ ನಾ ಏನ್ ಮಾಡ್ತೀನಿ ಹೇಳ? ನಾ ಹೋದೆ ಅಂದ್ರೆ ನನ್ನ ಮರ್ಯಾದೆ ಕಳೀತೈತಿ, ನಾ ಇಲ್ಲೇ ಎಲ್ಲಾರು ಓಡೋಗ್ ಬಿಡ್ತೀನಿ. ಅವಂಗ ಏನಾರ ಅವ್ನು ಬಿಲ್ಡ್ರ ಹೊಡೆದ ಗಿಡ್ದ ಅಂದ್ರ, ಮತ್ತು ನನ್ಗೆಲ್ಲಾರು ಹೊಡೆದ ಅಂದ್ರೆ ನನ್ನ ಮರ್ಯಾದೆ ಹೋಗ್ತೈತಿ, ನಾ ಏನ್ ಮಾಡ್ತೀನಿ ಹೇಳ? ಎಲ್ಲಾರು ಓಡೋಗ್ ಬಿಡ್ತೀನಪ್ಪ.
ಅಣ್ಣ, ನೀವು ಇವತ್ತು ರೊಕ್ಕ ಕೊಡೋದಿತ್ತಲ್ಲ ಅಣ್ಣ?
ಯಾರನೇ?
ಕಲ್ಯಾಣ ಕಳ್ಸಾನ ನನಗೆ.
ಯಾ ಕಲ್ಯಾಣ?
ಕಲ್ಯಾಣ ನಿಂಗೆ ರೊಕ್ಕ ಕೊಟ್ಟಿದ್ದೆ.
ನೀ ಯಾರ?
ನಾ ಒಂದು ಬಾಡಿ ಗಾರ್ಡ್ ಅಣ್ಣ.
ನೀ ಬಾಡಿಗಾರ್ಡ್?
ಹಾಂ,
ಯಾವ ಕಡೆ ಹತ್ತಾತಿಲ್ಲ ಬಾಡಿಗಾರ್ಡ್? ಎಲ್ಲದ ನಿಮ್ಮ ಕಲ್ಯಾಣ?
ಅಲ್ಲಿ ಅದ ಅಣ್ಣ.
ಎಲ್ಲೆ ಎಲ್ಲೆ ಯಾರು ಕಾಣವಲ್ರಲ್ಲ?
ತಡಿ ಅಣ್ಣ, 5 ನಿಮಿಷ ಬಂದೆ.
ಅಲ್ಲಿ ಇವ್ರು ಇರದ? ಏ ಬರ್ಲೆ ಇಲ್ಲಿ.
ಬರ್ಸಿ ಮಗ ಯಾಕೆ ಓಡ್ ಬರಾಕ್ತಾನ ನೀವು? ಹಿಂಗೆ ಒಳ್ಳೆ ಇಟ್ಕೊಂಡಿಲ್ಲ 10,000 ರೂಪಾಯಿ ಕೊಟ್ಟು ಹಿಂಗೆ ಹಿಂಗೆ ಮಾಡೋಂಗಿಲ್ಲ ತಡಿ. ಇವಂಗೆ ಬಿಲ್ಡ್ರಾಗ ನಮ್ಮ ಹುಡುಗರ್ಗೆ ಕರ್ಕೊಂಡು ಬರ್ತೀನಿ ತಡಿ.
ಅಣ್ಣ ತಡೀರೋ, ತಡೀರೋ ಅಣ್ಣ, ಏ ತಡೀರೋ.
ಹಾ, ಇವ್ರು ಮಬ್ಬಡ್ಸಿ ಮಕ್ಳು ಎಲ್ಲಿ ಹೋದ್ರಿ ಇಬ್ರು? ನನ್ನ ಕಡೆ ರೊಕ್ಕ ವಸೂಲಿಗೆ ಬಂದಿದ್ರೆ ಎಲ್ಲಿ ಹೋದ್ರಲ್ಲಿ? ಓ ಇವ್ರು ಇರ್ದ ಓಡಾಕತ್ತಾನಲ್ಲ ಇವ. ಬರ್ಲೆ ಇಲ್ಲಿ, ಏನಾತ?
ಉಸ್ಕ.
ಏನಪ್ಪ ಖರ್ಚಿಗೆ ರೊಕ್ಕನಿಲ್ಲ, ಇಲ್ಲಿ ಯಾರು ಬರವಲ್ರು, ಯಾರ ಕಡೆ ಸಿಗ್ಬೇಕು, ಏನ್ ಮಾಡ್ಬೇಕು? ಅವ ಕಲ್ಯಾಣ ಬರವಲ್ಲ, ಅವನ ಕಡೆ ಸಿಗ್ಬೇಕಂದ್ರ ಅವನ ನೋಡ್ಬೇಕು. ಯಾವ ಗಾಡಿ ಬಂದ್ರ ಅವ್ನ ಕಡೆ ಹೋಗ್ಬೇಕಂದ್ರ ಯಾವ ಗಾಡಿನೂ ಬರವಲ್ಲ, ನೋಡ್ ತಡಿ.
ಮುಂದ್ ಹೋಗಿ ಎಲ್ಲಾರ ಗಾಡಿ ಬರ್ತಾವನ, ಗಾಡಿ ಬಂದ್ರ ಚಲೋ ಆಕತಿ. ಅವ್ರ ಗಾಡಿ ಬಂದ್ರ ಚಲೋ ಆಕತಿ, ಅವ್ನ ಹಿಡ್ಕೊಳಕ್ ಬರ್ತೈತಿ. ಖರ್ಚಿಗಿರ ರೊಕ್ಕಿಲ್ಲ, ಯಾವ ಗಾಡಿನೂ ಸಿಗಲ್ವು.
ಹಾ, ಇದೊಂದ್ ಗಾಡಿ ಬಂತಡಿ. ಅಣ್ಣ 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 ಅಣ್ಣ, ಸ್ವಲ್ಪ ಅಲ್ಲಿ ಮಟ್ಟ ಬಿಡ್ತೀರಣ್ಣ? ಅರ್ಜೆಂಟ್ ಐತಣ್ಣ. ಆತಣ್ಣ, ಪುಣ್ಯ ಆಗ್ಬೇಕು ನೋಡ್ಪ ನಿಂಗೆ. ಅಲ್ಲಿ ಮಟ್ಟ ಬಿಡು, ಭಾಳ ಅವಶ್ಯಕತೆ ಐತೆ ನನಗೀಗ. ಅಲ್ಲಿ ಒಬ್ರು ಹಿಡ್ಕೋಬೇಕ್ರಿ.
ಅಣ್ಣ ಅಣ್ಣ ಹಿಂದೆ ತರ್ಬಿಡ್ರಪ್ಪ, ನೀವು ಹಿಂದೆ ತರ್ಬಿ ಅಣ್ಣ. ಇಲ್ಲ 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 ಹೋಗ್ತೀರಪ್ಪ? ನಮಸ್ಕಾರ, ಹೋಗ್ಬರ್ರಿ.
Thanks ಅಣ್ಣ, ಚಲೋ ಆತ.
ಒಳ್ಳೆ ಕರ್ಕೊಂಡೆಪ್ಪ ಬಾಡಿ ಗಾರ್ಡ್ಗೆ.
ಏನಪ್ಪ ಅಣ್ಣ, ಬಿಡು ಬಂದು ಬಿಡ್ದಿಲ್ಲ ನಂಗೆ.
ಏ ಬಾಡನ್ ಮಗನ, ನೀ ಎಂಥವ್ಲೇ ಮಬ್ಬಡಿಸಿ ಮಗ, ಅವ ಒಬ್ಬಂಗ ರೊಕ್ಕ ವಸೂಲಿ ಮಾಡ್ಕೊಂಡು ಬಾ ಅಂದ್ರೆ ಓಡ್ ಬರ್ತಿ ಹೆಂಗ್ಲೇ? ನಿಮ್ಗೆ 10-10 ಸಾವಿರ ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದು.
ನಂಗೆ ಬೆನ್ನ ಹತ್ತಾನವ.
ಈಗ ಹೋಗ್ಲೆ, ಕುಂದ್ರೆ ಕುಂದ್ರ ಕುಂದ್ರ ಕುಂದ್ರ. ಒಳ್ಳೆ ಬಾಡಿ ಗಾರ್ಡ್ ಇಟ್ಕೊಂಡೆಪ್ಪ. ಜಿಮ್ಗಾರ ಹೋಗ, ಬಾಡಿ ಹಾಕೈತಿ ನಿಂದ.
ಅಣ್ಣ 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 ಏನ ಅಣ್ಣ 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 ಅಣ್ಣ, ನನಗೆ ಭಾಳ ಅರ್ಜೆಂಟ್ ಐತಿ ರೊಕ್ಕ, ನನ್ಗೆ ರೊಕ್ಕ ಬೇಕಪ್ಪ, ಭಾಳ ತ್ರಾಸ ಐತಿ, ಭಾಳ ಇಲ್ಲಿಗೆ ಕುತ್ತಿಗೆ ಬಂದ್ಬಿಡತ್ತೆ ನನಗೆ, ಭಯಂಕರ ತ್ರಾಸ ಐತಿ.
ತಡಿ ತಡಿ, ನನ್ಗೆ ಹೇಳಕ್ ಕೊಡ್ತೀಯ, ನೀನೇ ಹೇಳಿಬಿಡ್ತಿ.
ಹೇಳಣ್ಣ.
ಎದಕ್ ಬೇಕು ರೊಕ್ಕ?
ಅಣ್ಣ ಭಾಳ ತ್ರಾಸ ಐತಣ್ಣ.
ಏನ್ ತ್ರಾಸ ಐತಿ?
ಅಣ್ಣ ಅರ್ಧ ಸರಿ ಕುಡಿಬೇಕಣ್ಣ.
ಶೇರೆ ಕುಡಿಬೇಕ?
ಹಾಂ ಅರ್ಜೆಂಟ್ ಭಾಳ ಐತಿ ನಾನು ಇಲ್ಲಿ ಉಳಿದಿಲ್ಲ.
ಏ ಮಬ್ಬಡ್ಸಿ ಮಗ, ನಾ ಶೇರೆ ಕುಡಿಯಾಕ ರೊಕ್ಕ ಕೊಡಂಗ್ ಮಾಡೀನ?
ಏ ಹಂಗೆ ಮಾಡ್ಬೇಡ ನಾ ಕೊಡ.
ಏ ಹೇಳಿ ಅವಂಗ.
ಏ ಅಣ್ಣ ಅರ್ಧ ಅಷ್ಟೇ, ನನಗೆ ಅರ್ಧ ಗ್ಯಾರಂಟಿ ಬೇಕು, ನೀ ಕೊಡ್ಸಬೇಕು ಈಗ. ನಾ ಹೆಂಗಾರ ಬಿಟ್ಟು
ಅರ್ಧ ಬೇಡ, ನನ್ನ ಕೇಳು, ನೀ ಅದ ನಾ ಅದ ಹಾಕೈತಿ.
ಕೊಟ್ರ
ಬ್ಯಾಡಪ್ಪ, ನನಗೆ ನೈಟಿನ ಬೇಕು.
ಅಣ್ಣ ಅರ್ಧ ಅರ್ಧ ಕೊಡಂಗಿಲ್ಲ, 90ನೇ ಕೇಳೆ.
ಹೌದಾ ಅಣ್ಣ?
ಹಾ
ಒಂದು ಕೊಡಿಸ್ಬಿಡಣ್ಣ, ಒಂದಕ್ಕೆ ರೊಕ್ಕ ಕೊಟ್ಬಿಡು, ಒಂದು ಬಾಟ್ಲಿ ರೊಕ್ಕ ಕೊಡೋಣ, ಭಾಳ ತ್ರಾಸ ಬಂದ ನನಗೆ, ಭಯಂಕರ ತ್ರಾಸ ಐತಣ್ಣ.
ಮಬ್ಬಡ್ಸಿ ಮಕ್ಕಳ್ರ, ನನ್ಗೆ ಏನಂತ ತಿಳಿದಿರ್ಲಿ ನೀವು?
ಏನ ಏ ಅಣ್ಣ
ಅಣ್ಣ ಹೇಳ್ತಿದ್ದೀರಿ ನೀವು.
ನಾ ಶೇರೆ ಗಿರೆ ಕುಡಿಯಾಕ ರೊಕ್ಕ ಕೊಡ್ತೀನಿ, ನಂದು ಏನು ಮರ್ಯಾದಿನ ಇಲ್ಲ.
ಹೇಳಣ್ಣ, ಬಡ್ಡಿ ಕೊಡ್ತೀನಿ, ಬಡ್ಡಿ ಕೊಡ್ತೀನಿ, ಬಡ್ಡಿ ಕೊಡ್ತೀನಿ.
ನಡಿ ನಡಿ ನಡಿ, ಏ ನೀನು ನಡಿ ನಡಿ, ಇಬ್ರು ನಡಿ, ಬೇಡ ಬೇಡ. ನನ್ಗೆ ಬಾಡಿ ಗಾರ್ಡ್ನ ಅದು ಕೂಡ ಇದು ಮಬ್ಬಡ್ಸಿ ಮಗ ಅದು ಕೂಡ ಇಂಥಾರು ಕೂಡ ಹಾಕತ್ತಾರ. ಬೇರೆದವ್ರಿಗೂ ಇಟ್ಕೊಂಡು ನಡಿಪ. ಅವು ಇಬ್ರು ಹುಡುಗರು ಅದಾರಲ್ಲ, ಅವ್ರು ಕರ್ಕೊಳ್ಳು. ಈ ಮಬ್ಬಡ್ಸಿ ಮಗ ಬಾಡಿ ಗಾರ್ಡ್ ಅಂತೀವಿ, ಬೇಡ ಬೇಡ, ಅವ್ನು ಕರ್ಕೊಂಡು ಹೋಗು, ಅವ್ನು ಬಿಲ್ಡ್ರಿಗೆ ವಸೂಲಿ ಮಾಡು ನಡಿ. ಮಬ್ಬಡ್ಸಿ ಮಗ ಒಳ್ಳೆ ಇಟ್ಕೊಂಡೆಪ್ಪ. ಮಬ್ಬಡ್ಸಿ ಮಗ ಬಿಲ್ಡ್ರ ಅಂತ, ದೇಸಿ ಬಿಲ್ಡ್ರ ಅಂತ. ಮಬ್ಬಡ್ಸಿ ಮಗ ಅವ ರೊಕ್ಕ ಕುಡಿಯಾಕ ಕೇಳಾಕತ್ತಾನ, ಇವನ ಮಬ್ಬಡ್ಸಿ ಮಗ ಅವಂಗ ರೊಕ್ಕ ಕೊಡಂತಾನ. ನನ್ಗೇನಂತ ತಿಳ್ಕೊಂಡಾರ ಇವ್ರು? ಹಾಂ, ಸಂಘ ಬ್ಯಾಳಗೆ ಫೋನ್ ಹಚ್ಚುನ್ ಬಾ, ಅವ್ರು ಇಬ್ರಿಗೂ ಇಟ್ಕೊಂಡ್ರೆ ಆತ. ಈ ಏ ನನ್ನ ಅಡ್ಡದಾಗ ಯಾವ ಮಬ್ಬಡ್ಸಿ ಮಗ ಶೇರೆ ಕುಡಿದ ಕಸ್ಬರ್ಗಿನ ಇಲ್ಲೇ ಇಟ್ಟು ಹೋಗ್ಯಾನ ನೋಡಿ. ಸಂಘ ಬ್ಯಾಳ್ಯಾಗ ಫೋನ್ ಹಚ್ಚುನ್ ತಡಿಪ. ಹಲೋ
ಹಲೋ.
ಹಾಂ, ಎಲ್ಲಿದ್ದೀರಿ?
ಏ ಕಲ್ಯಾ, ನಮ್ಮ ಕೆಲ್ಸ ಇಲ್ಲೋ, ಅದಕ್ಕೆ ಬರ್ಬೇಕಂತ ಮಾಡಿದ್ದೀವಿ ನಿನ್ನ ಕಡೆ.
ಹಾಂ, ಇಲ್ಲಿ ಅಡ್ಡಕ್ಕೆ ಬಾ, ದೌಡ್ ಬಾ, ಪಟ್ನ ಬಾ, ಓಡ್ ಬಾ.
ಅಡ್ಡದಾಗದಿ?
ಆ ಮಾಂಟಿನ ಕಡೆ ರೊಕ್ಕ ಇಸ್ಕೋಬೇಕು, ಬಾ ಲೇ, ಪಟ್ನ ಬಾ ಲೇ, ಮಬ್ ಬಡ್ಸಿ ಮಕ್ಕಳ್ರ, ಓಡ್ರಿ ಬಾ.
ಬಾನಿ ಬಾನಿ ಬಾನಿ. ಏ ಹೇಳು, ಹೋಗ್ ನಡಿ, ಪಟ್ ನಡಿ. ಕಲ್ಯಾ ಒಬ್ಬ ಕರ್ದಾನಪ್ಪ, ಎಲ್ಲೈತೆ ಅವ್ನ ಅಡ್ಡೆ ನೋಡು ನಡಿ. ಎಲ್ಲೈತೆ?
ಇಲ್ಲೇ ಎಲ್ಲೈತೆ ಒಂದ.
ಬರ್ಲಿ ಇಲ್ಲೇ, ಇಲ್ಲೇ ಬರ್ಲಿ.
ಏ ಇಲ್ಲೇ ಇಲ್ಲೇ ಅದಾನಣ್ಣ. ನಮಸ್ಕಾರ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಎಷ್ಟು ಸಲ ಮಾಡ್ತಿರ್ಲಿ ನಮಸ್ಕಾರ. ನನ್ನ ಮಾತರ ಕೇಳ್ರಿ ಭಾಡನ್ ಮಕ್ಕಳ್ರ.
ಸಾವ್ಕಾರ
ಹೇಳಣ್ಣ ಹೇಳ, ಕೆಲ್ಸ ಇಲ್ಲ ಅದಕ್ಕೆ ನಮಸ್ಕಾರ ಮಾಡತ್ತಿದ್ವಿ ಒಳ ಮಳಂಗ.
ಹಾ, ಮಾಂಟಿನ್ ಕೇಳಿ,
ಕೇಳೇನಣ್ಣ.
ಕೇಳಿಲ್ಲ.
ಮಾಂಟಿನ್ ಬಿಲ್ಡರ್ ಅದಲ್ಲ, ಬಾಡಿ ಗಾರ್ಡ್.
ಹಾಂ ಕೇಳಿಲ್ಲ, ಹಾಂ ಕೇಳಿಲ್ಲ ಅಣ್ಣ.
ಅವ ಒಬ್ಬ ಮಡ್ಬಡಿಸಿ ಮಗ ಇಟ್ಕೊಂಡಿದ್ದೆ, ಅವ್ನು ದೇಸಿ ಬಿಲ್ಡರ್ ಅಂತ ಬಾಡನ್ ಮಗ.
ಹಾಂ ಹಾಂ
ಅವ್ನು ಕುಡುಕರಿಗೆ ರೊಕ್ಕ ಕೊಡಂತ ಹೇಳಿ ಅವಂಗ ರೊಕ್ಕ ಕೊಡ್ಸಾಕ್ತಾನ.
ಹಾಂ
ಅವ್ನು ಬಿಡಿಸ್ಬಿಟ್ಟಿನಿ.
ಹಾಂ
ಅವ್ನು ಮಾಂಟಿನ್ ಅವ ಬಾಡಿ ಬಿಲ್ಡರ್, ಅವ್ನು ಕರ್ಕೊಂಡೋಗಿ ರೊಕ್ಕ ವಸೂಲಿ ಮಾಡ್ಬೇಕ್ಲೇ ನೀವು.
ಹಾಂ ಮಾಡ್ದೋಣ ಮಾಡ್ದೋಣ.
ಮಾಡ್ತಿರ್ಲ
ಮಾಡ್ತಾವಲ್ಲ ಅಣ್ಣ, ನೀ ಅಂತ ಕೆಲಸ ಕೊಟ್ಟು ಬಿಡಣ, ನೀ ಹೇಳ್ದಂಗ ಕೇಳ್ತಾವ ನಾವ.
ಮತ್ ಮಾಡ್ಬೇಕ.
ಏ ಮಾಡ್ತಾವಣ.
ಮಾಡತ್ತೆ.
ನೀವು ಎಲ್ಲರೂ ಮಾಡಿಲ್ಲ ನಾ ನೋಡಿ ನಿಮ್ಗೆ ಬಡನ್ ಮಕ್ಕಳು ಹೊಡೆದು ಬಿಡ್ತೀನಿ.
ಏ ನಡೀನಿ, ನಡಿ ನಡಿ,
ಏ
ಹಾ ನಡಿ
ವಸೂಲ್ ಮಾಡೋಣ ನಡಿ.
ನೋಡಿ ಅಣ್ಣ, ಚೆಕ್ ಮಾಡ ಅಣ್ಣ, ನೋಡ ಎಲ್ಲ ಚಾಕ್ ಎಲ್ಲ ಇದೆ, ಎಲ್ಲ ಇದೆಣ್ಣ.
ನೋಡನ್ ತಡಿ, ಚೆಕ್ ಮಾಡ್ತೀನಿ ಮೊದಲು. ನಡೀತೈತೆ, ಸೀದಾ ನಡಿ.
ಹೇಳು ಅಣ್ಣ, ಹೇಳು ಮ್ಯಾಲ ಕೇಳ, ಹಂಗ್ಯಾಕೆ ಬಿಡ್ತಿ? ಹಾ, ನಮ್ಮ ಅಣ್ಣ ಹೆಂಗಿರ್ಬೇಕು ನೀ?
ನಮ್ಮ ಅಣ್ಣ ನೀ ಡಾನ್ ಡಾನ್ ನೀ ಡಾನ್ ಇದ್ದಂಗ ನೀ ಹಿಂಗೆ ಪುಟುಕುರು ಬಿದ್ರೆ ಹೆಂಗ ನೀ ಹಿಂಗ?
ಅಲ್ಲೇ ಮೊಬ್ಬರ್ಸಿ ಮಕ್ಕಳ್ರ ನನ್ಗೆ ಎಲ್ಲಾರು ಹಿಂಗ ಕೂಡ ಆಗ್ತಾವ್ರಲ್ಲೇ. ಒಬ್ರ ಇದು ಮಾಡ, ಅವ ಹಬ್ಬ ಹರ್ಷಿ ಮಗ ಶೇರು ಕುಡಿಯಾಕ ಹೋಗ್ತೀನಿ ಕೊಡ್ ರೊಕ್ಕ ಅಂದ್ರೆ ಅವ ಹೋದ, ನಾನೇ ಇಲ್ಲೇ ಬೀಳಾಕ್ತೀನಿ. ಹಿಂಗ ಬೀಳ್ಕೊಂತ ಇರ್ಲಿ ನಾ.
ಅಲ್ಲ
ನಡಿ ಲಘು ವಸೂಲಿ ಮಾಡು ಅವ್ನ ಕಡೆ ಹೋಗಿ ರೊಕ್ಕ.
ನಡಿ ಅಣ್ಣ.
ಅಲ್ಲೋ ಅಣ್ಣ, ಇದೇನು ಲುಕ್ಕ ಚೇಂಜ್ ಆಗ್ಬಿಟ್ಟತಲ್ಲೋ, ಏನ್ ಚೈನಾ ಏನ್ ನಿಂದಿದ ಅವತಾರನ ಚೇಂಜ್ ಆಗ್ಬಿಟ್ಟತಲ್ಲೋ ಅಣ್ಣ.
ನಮ್ಮ ಅಣ್ಣವ, ಅಣ್ಣ ಅಂದ್ರೆ ಏನ್ ತಿಳ್ಕೊಂಡಿ ನೀ ಅಣ್ಣವ?
ಇಲ್ಲ ಆದ್ರೂ ಅವತಾರ ಏನು ವಾಚು. ಹಾ ಹಾ ಅಣ್ಣ, ಹೌದಣ್ಣ, ಅದಕ್ಕೆ ಹೆಸರು ಧಾರವಾಡ ಕಲ್ಯಾಣ ಅಂತ ಇಟ್ಟಿದ್ಗೆ.
ಅದಕ್ಕೆ ಏನಂತಾರ ನನ್ಗ ಧಾರವಾಡ ಕಲ್ಯಾ. ಸರಿ
ನಡಿ ಅಣ್ಣ, ವಸೂಲ್ ಮಾಡ ನಡಿ.
ನಡಿ ಅಣ್ಣ, ನಡಿ.
ನಡಿ. ಏ ಮೊಬ್ಬರ್ಸಿ ಮಗನ, ಅದಕ್ಕೆ ಅಂತಿಲ್ಲ ನಾ ಆಗಲೇ ಯಾಕೆ ಬಿದ್ದೀನಿ ಅಂತ ಹೇಳಿ. ನೀವು ಕೆಡವಾಗ್ತಿರ್ಲಿ ನಮ್ಗ.
ಇಲ್ಲ ಅಣ್ಣ, ನಮ್ಮ ಅಣ್ಣ ಸ್ಟ್ರಾಂಗ್ ಅದಾನಿಲ್ಲ ಅಂತೇಳಿ ನೀನ್ ನೋಡಾಕ ಏನಣ್ಣ ಅದಕ್ಕೆ ಅಡ್ಡಿ ಇಲ್ಲಣ್ಣ, ಸ್ಟ್ರಾಂಗ್ ಅದಿ ಜಿಮ್ ಮಾಡಿದ್ಕೋ ಅಣ್ಣ, ಇವತ್ತು ಸ್ವಾರ್ಥ ಕಾತಣ್ಣ ಇದು.
ಹೌದಾ ಕಲ್ಯ,
ನಡಿ ನಡಿ ಬಾಳ, ನಡಿ ಬಾಳ ಹೋಗೋಣ.
ಅದಕ್ಕೆ ಏನಂತಾರ ನಮ್ಗೆ
ನಮ್ಮ ಅಣ್ಣ ನೋಡಿಲ್ಲ,
ಧಾರವಾಡ ಕಲ್ಯಾಣ
ಧಾರವಾಡ ಕಲ್ಯಾ ದೇಸಿ ಬಾಡಿ ಬಿಲ್ಡರ್.
ವಾ ಏನು ಅಣ್ಣ,
ಇಲ್ಲಿ ನೋಡಿಲ್ಲ, ಇಲ್ಲಿ ಇಲ್ಲಿ ನೋಡಿಲ್ಲ.
ಎಲ್ಲ ಏನು ಉಬ್ಬೋ ಅಣ್ಣ ಉಬ್ತು.
ನಡಿ ಹೋಗು.
ಆಯ್ತು,
ಏನು ಬಾ ಅಣ್ಣ,
ಏ ಯಾರು ಅಣ್ಣ ನೀವು?
ನಾವು ಗುರುತು ಸಿಕ್ಕಿಲ್ಲ.
ಯಾರು ನೀವು? ನಂಗೆ ಗುರುತು ಸಿಕ್ಕಿಲ್ಲ.
ಆ ಕಡೆ ನೋಡ, ಆ ಕಡೆ ಯಾರದಾರ ಹಿಂದಲ್ಲಿ.
ಆ ಕಡೆ ನೋಡಿ ಯಾರು ಹಿಂದೆ ಅದಾರ.
ಯಾರದಾರ ಅಲ್ಲಿ?
ಏ ಇವ್ನು ಇಟ್ಟ ಹೊಳಿತಾನೋ ಮನೆ ನಮ್ಮ ಈ ಕಡೆ ಹೊಳ್ಳಣ,
ಏ ಬೇಡ ಹೋಗ್ಲಿ, ನೀವು ವಸೂಲಿ ಮಾಡೋ, ವಸೂಲಿ ಮಾಡ್ಬೋ.
ನೀವು ಹೊಳ್ಳಿ ಹೊಳ್ಳಿ ನಿಂತು ಮಾತಾಡು ಅಣ್ಣ.
ಬಾರೋಣ.
ನೀವು ಹೋಗ್ಲಿ.
ನಮ್ಮ ಕಲ್ಯಾಣ ರೊಕ್ಕ ಕೊಡ್ಬೇಕು.
ಅಲ್ಲ ಕಲ್ಯಾಣನ ಇಲ್ಲ, ಅವ್ ಬರ್ತಾನ ಒಂದಿಬ್ರು ಕರ್ಕೊಂಬಂದ ಓಡೋಕಾನ. ಈಗ ನೀವು ಬಂದಿರಿ ಮತ್ತೆ.
ನೀ ಕೊಡ್ತೀವೋ ಇಲ್ಲೋ ಅಷ್ಟೇ ಹೇಳ್ರಿ ರೊಕ್ಕ. ಈಗ
ಯಾರ ರೊಕ್ಕ ಕಲ್ಯಾಣ ಯಾರ ರೊಕ್ಕ ಕೊಟ್ಟಾನಂತ ಕೊಡ್ಬೇಕನ?
ಕೊಟ್ಟಾನಂತ ರೊಕ್ಕ ಕೊಟ್ಟಾನಂತವ. ಏ ಹೇಳುವ ಸಂಖ್ಯೆ ಹೇಳವ.
ಯಾರ ರೊಕ್ಕ?
ನಾವ್ ಇದ್ದಿದ್ದನ್ನ ಉಸುಲು ಮಾಡಾಕ, ರೊಕ್ಕ ಉಸುಲು ಮಾಡಾಕ.
ಅದ ನನ್ನ ರೊಕ್ಕ ಕೊಟ್ಟಾಗ ಅವ್ ಬೇಕಲ್ಲ, ನೀ ಇದ್ದೇನ ರೊಕ್ಕ ಕೊಡೋ ಹೊತ್ನ್ಯಾಗ?
ಕುರುಪ್ ತೋರ್ಸ್ಯಾನ ಅವ ನಮಗಲ್ಲಿ ಚಾದಂಗಡಿ ಕುಂತ ಕುರುಪ್ ತೋರ್ಸ್ಯಾನ.
ಅವ್ ಕರ್ಕೊಂಬ ಮಾತಾಡ್ತೇನೆ ನಾ. ಈಗ ಸದ್ಯಕ್ಕೆ ರೊಕ್ಕ ಇಲ್ಲ ನನ್ನ ಕಡೆ.
ಅದಾನ ಅವ, ನಿನ್ನ ಮಕ ನೋಡುಗಲ್ಲ ಅವ. ಯಾಕಂದ್ರ
ನನ್ನ ಕಡೆ ಸದ್ಯಕ್ಕೆ ರೊಕ್ಕಿಲ್ಲ.
ನೀ ಕೊಡ್ತೀವೋ ಇಲ್ಲೋ ಅಷ್ಟೇ ಹೇಳ.
ಇಲ್ಲ ನಿಮ್ಮ ಅಣ್ಣನ ಕಡೆ ನನ್ನ ಕರ್ಕೊಂಡು ನಡ್ರಿ, ನಾ ಮಾತಾಡ್ತೇನೆ ಅವನ ಕಡೆ.
ಇನ್ನೂ ಒಂದು ನೋಡಿಲ್ಲ ನೀ, ಇನ್ನೂ ಏನೇನೈತೆ ಎಲ್ಲ ನೋಡಿಲ್ಲ ಒಂದು ನೀ.
ಇನ್ನೂ ನೋಡಿಲ್ಲ ಪವರ್ ನೀ ಕಲ್ಯಾಣಂದ.
ಹ್ಞೂನ್ಪಾ, ನಿಮ್ಮ ಅಣ್ಣನ ಪವರ್ ನೋಡ್ಬೇಕಂತ ಕುಂತೇನೆ, ಅವನು ಬರವಲ್ಲಲ್ಲ.
ಒಂದ್ 5 ನಿಮಿಷ ತಡ್ಕೋ.
ಹಾಂ ಕರ್ಕೊಂಬಾ, ನಿಮ್ಮ ಅಣ್ಣನ ಕರ್ಕೊಂಬಾ.
ಏನ ನಮ್ಮ ಅಣ್ಣ ಬಂದು ಎರಡು ಮಾತು ಮಾತಾಡ್ತಾನ, ಆಮೇಲೆ ಏನೈತಿ ನೋಡೋಣ.
ಹಾಂ ಆಯ್ತು ಆಯ್ತು, ಕರ್ಕೊಂಬಾ.
ನಡಿ ಸಂಗ್ಯಾ,
ನಡಿ.
ನಾವು ಕರ್ಕೊಂಬಾ, ನಿಮ್ಮ ಅಣ್ಣನ ಕರ್ಕೊಂಬಾ.
ನಿನ್ನ ಮಕ ನೋಡಲಿ ರೊಕ್ಕ ಕೊಡೋಲ್ಲ ಅಂತ ನಾವು ಯಾರು ನೀವು ಅಂತ ಕೇಳಾಕತ್ತಾನ. ಒಂದ್ಸಲ ನೀ ಮಕ ತೋರ್ಸನ, ಮುಂದಿಂದ ನಾವು ನೋಡ್ಕೋತೇವೆ.
ನಡಿ ಅಣ್ಣ. ನೀ ಮಕಾರ ತೋರ್ಸೊಂದ್ ಮಕಾರ ನೀ.
ಅಲ್ಲೇ ಬಾಡನ್ ಮಗ ಅವಾಗ ಒಬ್ಬ ಬಿಟ್ಕೊಂಡಿದ್ದೆ, ಆ ಕುಡುಕ ಮಗ ರೊಕ್ಕ ಕೊಡಂತ ನಾವು ಅಂತಾನೆ. ನಿಮ್ಮ ಇಬ್ರು ಉಸುಲಿ ಮಾಡ್ಕೊಂಡ್ ಬಾ ಅಂದ್ರೆ ನೀವು ನನಗೆ ಹೇಳಾಕ್ತೀರಿ. ಬೇಡ ಬೇಡ ಸರಿ, ಕಲ್ಯ ಒಬ್ಬ ಉಸುಲಿ ಮಾಡ್ತಾನ.
ನಡಿ ಅಣ್ಣ.
ಯಾಕಲೇ ಮಾಂಟಿನ ರೊಕ್ಕ ಹೆಂಗ್ ಇಸ್ಕೊಂಡಿ ಕೊಡಾಕ ಆಕೈತಿಲ್ಲ ನಿನ್ ಕೈಲೇ?
ಅಲ್ಲ ರೊಕ್ಕ ಕೊಟ್ಟಿರಿ ನನಗೆ ಆಗಲೇ, ಮೊನ್ನೆ ಬಂದ್ರಿ ರೊಕ್ಕ ಕೊಡ್ತೇನೆ ಅಂತೇಳಿ ಇಟ್ಕೊಂಡು ಕುಂತೇನೆ ನಾನು.
ಹಾಂ ಹಾಂ
ಇವತ್ತು ಬರ್ತಾರಪ್ಪ, ಇವತ್ತು ಕೊಡ್ಬೇಕು ನಾ ರೊಕ್ಕ ಕೊಡೋದೈತೆ ಅಂತೇಳಿ ನೋಡ್ತೇನಿ. ನಿಮ್ಮ ಬಾಡಿ ಗಾರ್ಡ್ ಅಂಕ್ರ ನಾಯಿ ಹೊಡ್ದಂಗೆ ಓಡೋದ, ಅವನಕ್ಕಿಂತ ಮುಂಚೆಗೆ ನೋಡ್ತೇನೆ ನೀ ಗಾಡಿ ಹತ್ತಿ ಹೋದ್ರೆ ಯಾರು ಕೊಡ್ಲ ರೊಕ್ಕ?
ಅಲ್ಲೇ ಮರ ಅವ್ನು ನಿನ್ನ ಕಡೆ ಕಳ್ಸಿದಿನ, ಅವ್ನು ಬಾಡಿ ಗಾರ್ಡ್ ಅದಾನ ಅಂತ ಹೇಳಿ ನಿನ್ನ ನೋಡಿ ಹೆದರ್ಕಿ ಬಂತು ನನ್ಗೆ. ಅದಕ್ಕೆ ಓಡೋದವ ನಾನು ನಿನ್ನ ನೋಡಿ ಹೊಡ್ಯಾಕ್ತಾನ ಅಂತ ಹೇಳಿ ಓಡ್ ಹೋದೆನ. ನೀ ರೊಕ್ಕ ಕೊಡಾಕ್ತಿದ್ದೀನಿ ಅವಾಗ.
ಅಲ್ಲೋ ಅಣ್ಣ, ರೊಕ್ಕ ಕೊಡೋಂಗ ಯಾಕೆ ಹೊಡಿಲಿ ನಾನು? ಹೌದಿಲ್ರಿ, ನೀವು ಹೇಳ್ರಿ, ರೊಕ್ಕ ಕೊಡೋಂಗ ಯಾರು ಹೊಡಿತಾರ?
ಹೊಡಿಗೋಲ್ಲ ಹೊಡಿಗೋಲ್ಲ.
ನನ್ನ ಕಷ್ಟ ಕಾಲಕ್ಕೆ ರೊಕ್ಕ ಕೊಟ್ಟ ನಾವು, ಅವಂಗ ಯಾಕೆ ಹೊಡಿಲ್ಲ ನಾನು? ಆದ್ರೂ ಅಣ್ಣ ಬಿಲ್ಡು ಗಿಲ್ಡು ಭಾರಿ ಮಾಡಿ ಬಿಡ್ಬು. ಯಾವ ನಮ್ಮ ಹಾಂ ಇವ್ ಸ್ವಲ್ಪ ಹೋಳ ಯಾವ ನಮ್ಮ ಕಟ್ಟಿಂಗ್ಸ್ ಮುನ್ನ ಅಣ್ಣ ಟ್ರಾಚಿಸ್ ದಬಾಚ್ ಹೊಡ್ದಿ.
ಏ ಮಗಡ್ಸಿ ಎದಕ್ ಮಾಡೀನಿ ಹೇಳಿದ್ ಬಾಡಿ?
ಹಾಂ
ನೀ ಅವತ್ತು ನಮ್ಮ ಬಾಡಿ ಗಾರ್ಡ್ಗೆ ಹೊಡೆದ್ ಕಳ್ಸಿ ನಾನು ಓಡ್ ಹೋದೆಲ್ಲ.
ಹಾಂ
ಆವಾಗಿಂದ ನಾ ಮಾಡ್ಕೊಂಡ್ ಬಿಟ್ಟೆ ಬಾಡಿ ಮಾಡ್ಕೊಂಡೆ ಅವಂಗ ಮಾಂಟಿನ್ಗೆ ಹಿಡುನ ಅಂತ ಹೇಳಿ.
ಯಾ ಅಣ್ಣ, ಬರೀ ಎರಡ ವಾರದಾಗ ಈ ನಮ್ಮನೆ ಬಿಲ್ಡೆ.
ಮತ್ತೆ ನಡಿ ಹಂಗಾರ ಈಗ ರೊಕ್ಕ ಕೊಡ್ ನಡಿ.
ಬಾ ಅಣ್ಣ, ನೀನು ರೊಕ್ಕ ಕೊಡ್ತೇನೆ ಬಾ, ಇಬ್ರು ಬಿಲ್ಡ್ರದೇವ್ ನಾವು.
ಹ್ಞೂ
ಬಾ, ನಿಂಗೆ ರೊಕ್ಕ ಕೊಡ್ತೇನೆ, ನಿನ್ನ ಕಡೆ ನಾನು ಇಟ್ಕೊಂಡ್ಬಿಡ.
ಹ್ಞೂ ಆಯ್ತು ಬಾ, ಇಟ್ಕೋತೀನಿ ತೋಲೆ.
ಇಟ್ಕೊಂತಿಲ್ಲ ಮತ್ತೆ ನನ್ನ ನಮ್ದು ಬಿಲ್ಡ್ ಹೆಂಗೈತಿ
ಬಿಡಿ ಚಲೋ ಐತಿ, ನೀನು ಚಲೋ ಮಾಡಿ ನೋಡೆ.
ಬಾ.
ನೋಡೆ ಮಾಂಟಿನ್ಗೆ ನೋಡಿ ಮೊನ್ನೆ ನಾ ಹೆದರ್ ಓಡಿದೆ. ಹಾಂ ನೋಡು ಅವ್ನು ಹೆಂಗೆ ಬಾಡಿ ಮಾಡ್ಯಾನ ಅವ್ನು ನೋಡೆ. ಹೊಡಿದಿಲ್ಲ ಅವಾಗ. ನಾವಾಗ ಜಿಮ್ಗೆ ಹೋಗಿ ಬಾಡಿ ಮಾಡಿದೆ. ಈಗ ನೋಡಿ ಎಲ್ಲ ಬಿಡುನ ಈಗ. ಈಗ ಬದೇ ಗಿಡಿ ರೊಕ್ಕ ಕೊಡುದು ಕೊಡುದು ಎಲ್ಲ ಬಿಡುನ. ನಾವು ಜಿಮ್ಗೆ ಹೋಗೋಣ, ಬಾಡಿ ಮಾಡೋಣ. ನೋಡು ಹೆಂಗ್ ಬಾಡಿ ಮಾಡ್ಯಾನ.
ಹಾ, ಫಿಟ್ನೆಸ್ ಇರೋಣಂತೆ.
ಆದ್ರೂ ಅಣ್ಣ, ಅಣ್ಣನ ಬಾಡಿಗೆ ನಾನು ಫಿದಾ ಆದೆ.
ಹ್ಮ್
2 ವಾರದಾಗ ಮತ್ತೆ ರಿಕವರ್ ಆದ ಅಣ್ಣ.
ಹ್ಮ್
ನಾನು ಹಳೆ ಬಿಲ್ಡರ್ ಅಂತ ಹೇಳಿದ್ದೆ, ಆದ್ರೆ ಈಗ ಹೊಳ್ಳಿ 2 ವಾರದಾಗ ರಿಕವರ್ ಆಗ್ಯಾನ.
ಹ್ಮ್
ದೊಡ್ಡ ಫ್ಯಾನ್ ಆದ ಅಣ್ಣ.
ಅದಿಲ್ಲ. ಓಕೆ.
ನಾವು ಉತ್ತರ ಕರ್ನಾಟಕ ಮಂದಿ ಏನು ಹಗರಲ್ಲ,
ಹ್ಮ್
ಹೌದಣ್ಣ.
ನಾವು ಜವಾರಿ ಮಂದಿನ ಮಾಡು ನಡಿ.
ಹ್ಮ್
ಏ ಸಂಗ್ಯಾ, ನಾವು ನಡ್ಲಿ, ನಾವು ಇಬ್ರು ಇವ್ರು ಕೂಡ ಹೋಗಿ ಜಿಮ್ ಮಾಡು ನಡಿ, ನೋಡು.
ನಡಿ ಬಾಳೆ, ನಡಿ ಮಾಡು ನಡಿ ಜಿಮ್.
ನೀ ಮಾಡ್ತಿ ಎಲ್ಲೋದ್ ಮಾಡು, ಕೆಟ್ಟ ಚಟ ಬಿಟ್ಟು ಬಿಡು.
ಮಾಡುದಿಲ್ಲ. ಕೆಟ್ಟ ಜಿಟ ಇದು, ರೊಕ್ಕ ಕೊಡುದು ಎಲ್ಲ ಬಿಟ್ಟು ಬಿಡುದಿ, ಚಲೋ ಕೆಲಸ ಮಾಡು.
ಬಿಟ್ಬಿಡೋಣ ಬಾಳೆ, ನಡಿ. ಆಯ್ತು ಗುರುವೆ, ನಡಿ ಗುರುವೆ.
ನಡ್ರಿ.
ನಮಸ್ಕಾರ ನನ್ನ ಎಲ್ಲ ಉತ್ತರ ಕರ್ನಾಟಕದ ಮಂದಿಗೆ ಅಪ್ಪು ಅಭಿಮಾನಿಗಳಿಂದ ನಮಸ್ಕಾರ. ಈ ಒಂದು ಧಾರವಾಡ ಕಲೆ ಅನ್ನೋ ಒಂದು ಯೂಟ್ಯೂಬ್ ನಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೇವೆ. ಇವತ್ತು ಒಂದು comedy video ಮಾಡಿದ್ದೇವೆ. ಮತ್ತೆ ಏನಾತಂದ್ರೆ ಈ ಕಾಮಿಡಿ ಒಂದು ಕುಡುಕರಿಗೆ ಮತ್ತು ನಮ್ಮ ಗುಟ್ಕಾ ತಿಂದು ನಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡ್ರಿ ಅಂತ ಒಂದು ಮೆಸೇಜ್ ಅನ್ನು ನಮ್ಮ ಧಾರವಾಡ ಕಲ್ಯ ಅವರು ಕೊಟ್ಟಿದ್ದಾರೆ. ಅದಕ್ಕಾಗಿ ತಮ್ಮ ಆಶೀರ್ವಾದಗಳನ್ನು ಎಲ್ಲ ಬೆಳೆಸ್ರಿ, ನಮ್ಮನ್ನ, ನಮ್ಮ ಟೀಮ್ನ ಬೆಳೆಸ್ರಿ, ಮತ್ತು ನಮ್ಮ ಧಾರವಾಡ ಕಲ್ಯ ಅವ್ರನ್ನ ಬೆಳೆಸ್ರಿ, ಮತ್ತು ನಮ್ಮ ಮಾರ್ಟಿನ್ ಅಂತಿದ್ದಾರೆ ಅವ್ರನ್ನು ಬೆಳೆಸ್ರಿ. ನಮ್ಮ ಇದೆಲ್ಲ ಒಂದು ಗ್ರೂಪ್ ನಮ್ದು. ಒಂದು ಒಳ್ಳೊಳ್ಳೆ ವಿಡಿಯೋಗಳನ್ನ ಕೊಡ್ತಾನೆ ಹೋಗ್ತೇವೆ ನಾವು. ನೀವು ಒಳ್ಳೆ ಶೇರು, ಲೈಕ್, ಕಮಿಟ್ಮೆಂಟ್, ಸಬ್ಸ್ಕ್ರೈಬ್ ಮಾಡ್ತಾನೆ ಇರ್ಬೇಕಂತ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ. ನನ್ನ ಎಲ್ಲ ಅಪ್ಪು ಅಭಿಮಾನಿಗಳು ಮತ್ತು ಧಾರವಾಡ ಜನತೆ ಮತ್ತು ಉತ್ತರ ಕನ್ನಡ ಜನತೆಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ.
ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡ್ರಿ.
ಧಾರವಾಡ ಕಲ್ಯಾಣದಾಗ ಯೂಟ್ಯೂಬ್ನ್ಯಾಗ ಹಿಂಗ ವಿಡಿಯೋ ಬರ್ತಾನೆ ಇರ್ತಾವ. ಒಳ್ಳೆ ಕಂಟೆಂಟ್ ಬರೀತಾನೆ ಇರ್ತೇವೆ. ಆ ವಿಡಿಯೋ ನಿಮಗೆ ಮಾಡಿ ಅದ್ರ ಮುಖಾಂತರ ತಿಳಿಸ್ತಾನೆ ಇರ್ತೇವೆ. ಹೀಗೆ ನಮಗ ಇಷ್ಟು ವರ್ಷ ಸಪೋರ್ಟ್ ಮಾಡ್ಕೊಂತ ಬಂದಿರಿ, ಇನ್ನು ಮುಂದೆ ಹಿಂಗ ಸಪೋರ್ಟ್ ಮಾಡ್ರಿ ಅಂತ ಕೇಳ್ತೀನಿ.